ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆಯೇ ಬಾರ್ಕೂರು ವಾರ್ತೆ. ಬಾರ್ಕೂರಿನ ಹಾಲೆಕೊಡಿಯ ನಾಗಬನದ ಸಮೀಪ ಕರೆಂಟ್ ಕಂಬದ ಮೇಲೆ ಬಿದ್ದ ತೆಂಗಿನ ಮರ. ಬಾರಕೂರಿನ ಹಾಲೆಕೊಡಿಯ ನಾಗಬನದ ಹತ್ತಿರ ವಿದ್ಯುತ್ ತಂತಿ ಮೇಲೆ ತೆಂಗಿನ ಮರ ಬಿದ್ದು ಅದು ಕೆಳಗೆ ಬೀಳದೆ ತಂತಿ ಮೇಲೆ ಜೋತಾಡುತ್ತಿದ್ದಾಗ ಮೆಸ್ಕಾಮಿನ ಸಿಬ್ಬಂದಿಗಳು ಬಂದು ಅದನ್ನು ತೆಗೆಯಲು ಪ್ರಯತ್ನಿಸಿದಾಗ ಅಲ್ಲಿನ ಸ್ಥಳೀಯರಾದಂಥ ದಯಾನಂದ, ಅನಿಲ್, ಮುದ್ದ ಹಾಗೂ ಇನ್ನಿತರರು ಅವರೊಂದಿಗೆ ಕೈ ಜೋಡಿಸಿ ಈ ಕೆಲಸದಲ್ಲಿ ಸಹಕರಿಸಿದರು. ಹಾಗೆ ಇದಕ್ಕಾಗಿ ಸಹಕರಿಸಿದ ಮೆಸ್ಕಾಮಿನವರಿಗೂ ಅದೇ ರೀತಿ ಸ್ಥಳೀಯರಿಗೂ ಕೂಡ ನಮ್ಮ ಚಾನಲ್ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಬಾರಕೂರಿನಿಂದ ಸಾಸ್ತಾನಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆಯ ಮೂಡುಹಡುವಿನಲ್ಲಿ ಸಂಚಾರಕ್ಕೆ ಅಡ್ಡವಾದ ಮರ.
ನೀ ಹೇಳಿ ನೀ ಹೇಳಿ.
ಪಾಂಡೇಶ್ವರ ಸಾಸ್ತಾನ ಸಂಪರ್ಕ ಕಲ್ಪಿಸುವ ರಸ್ತೆಯ ಮೂಡುಹಡು ಕುದ್ರು ಸಮೀಪ ಮರವೊಂದು ಬಿದ್ದು ವಾಹನ ಸಂಚಾರಕ್ಕೆ ತಡೆಯಾಗಿತ್ತು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಬಾರ್ಕೂರು ಶೌರ್ಯ ತಂಡದ ಸದಸ್ಯರು ಸ್ಥಳೀಯರ ಸಹಕಾರದೊಂದಿಗೆ ಮರವನ್ನು ತೆರವುಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಕಾರ್ಯಾಚರಣೆ ಸಹಕರಿಸಿದ ಸರ್ವರಿಗೂ ಕೂಡ ನಮ್ಮ ಚಾನಲ್ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಮಧ್ಯಪ್ರದೇಶದಲ್ಲಿ ಜರುಗಿದ ವೆಯ್ಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಬಾರ್ಕೂರಿಗೆ ಬೆಳ್ಳಿಯ ಪದಕ. ಮಧ್ಯಪ್ರದೇಶದಲ್ಲಿ ಜರುಗಿದ ರಾಷ್ಟ್ರೀಯ ಮಟ್ಟದ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಬಾರ್ಕೂರಿನ ರೋಷನ್ ಲೋಬೋ ಅವರಿಗೆ ಬೆಳ್ಳಿಯ ಪದಕ. ಮಧ್ಯಪ್ರದೇಶ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನವರು ಆಯೋಜಿಸಿದಂಥ ನ್ಯಾಷನಲ್ ಮಾಸ್ಟರ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರೋಷನ್ ಲೋಬೋ ಅವರಿಗೆ ಬೆಳ್ಳಿಯ ಪದಕ ಲಭಿಸಿದೆ. ಪುರುಷರ ತೊಂಬತ್ತ್ಮೂರು ಕೆ ಜಿ ವಿಭಾಗದ ಸ್ಪರ್ಧೆಯಲ್ಲಿ ಬೆಳ್ಳಿಯ ಪದಕ ವಿಜೇತರಾಗಿದ್ದಾರೆ ನಮ್ಮ ಬಾರ್ಕೂರಿನ ರೋಷನ್ ಲೋಬೋ ಅವರು. ಅವರಿಗೆ ನಮ್ಮ ಚಾನಲ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮುಂದಿನ ದಿನಗಳಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ರೋಷನ್ ಲೋಬೋ ಅವರಿಗೆ ಸಿಗಲಿ ಎಂದು ಈ ಮೂಲಕ ಶುಭ ಹಾರೈಸ್ತೇವೆ. ಬಾರ್ಕೂರು ಶ್ರೀ ಬಟ್ಟೆವಿನಾಯಕ ದೇವಸ್ಥಾನದಲ್ಲಿ ಸಂಕಷ್ಟಹರ ಚತುರ್ಥಿಯ ಮಹಾಪೂಜೆ.
ಬಾರ್ಕೂರು ಶ್ರೀ ಬಟ್ಟೆ ವಿನಾಯಕ ಸ್ವಾಮಿ ದೇವರ ದೇವಸ್ಥಾನದಲ್ಲಿ ಸಂಕಷ್ಟಹರ ಚತುರ್ಥಿಯ ಮಹಾಪೂಜೆ. ಸಂಕಷ್ಟಹರ ಚತುರ್ಥಿಯ ಮಹಾಪೂಜೆಯ ಪ್ರಯುಕ್ತ ಭಜನಾ ಕಾರ್ಯಕ್ರಮದಲ್ಲಿ ಶ್ರೀ ಸುಬ್ರಹ್ಮಣ್ಯ ಉಂಗುರ್ಪಳ್ಳಿಯವರ ನೇತೃತ್ವದ ಮಟಪಾಡಿ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ ನಾಯರ್ಬೆಟ್ಟು ಬಾರ್ಕೂರು ಇವರ ನಲವತ್ತೊಂದನೇ ವರ್ಷದ ಭಜನಾ ಸೇವೆ ಜರುಗಿತು. ಬಾರಕೂರಿನ ವಿದ್ಯಮಾನಗಳನ್ನು ತಿಳಿಯಲು ಬಾರ್ಕೂರು ವಾರ್ತೆಗಳನ್ನು ತಪ್ಪದೆ ವೀಕ್ಷಿಸಿ. ಹಾಗೆ ಮುಂದಿನ ಬಾರ್ಕೂರು ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.